bijapura ಬರ್ತಾರೆ. ಸಿರ್ಸಂಗಿ ಅವರು ಪೌಡರ್ bijapura ಒಂದು ಹೇಳಿ tintani ಮುಗಿಸ್ಬಿಡೋಣ, ಯಾಕಂದ್ರೆ ಸಮಯ ಬಹಳ ಆಗ್ತದ. bijapura ಕ್ಕೆ ಬರ್ತಾನೆ. ಅಲ್ಲಿ ಒಬ್ಬ ತಿರುಗನ್ವೇಷ ಬರ್ತಾನೆ. ತಿರುಗನ್ವೇಷ ಅಂದ್ರೆ ಒಂದು ಕಾಲಾಗ ಹರಿದ ಚಪ್ಪಲಿ, ಒಂದು ಕಾಲಾಗ ಚಲೋ ಚಪ್ಪಲಿ, ಒಂದು ಕೈಯಾಗ ಬಡಿಗಿ, ಒಂದು ಕೈಯಾಗ ಜೋಳಿಗಿ, ದೋತ್ರ ಹರಿದದ, ಅಂಗಿ ಹರಿದದ, ದಾಡಿ ಬಿಟ್ಟಾನ, ಕೂದಲ ಎಲ್ಲ ಕೆರಿ ಹುಚ್ಚನ ರೂಪದಲ್ಲಿ bijapura ನಗರಕ್ಕೆ ಬರ್ತಾನೆ. ಅಲ್ಲಿ ತಿರುಗಾಡ್ಕೊಂತಿರ್ತಾನ. ಆಗಿನ ಕಾಲದ 16ನೇ ಶತಮಾನದ adilshah ಮಹಾರಾಜ, adilshah ಮಹಾರಾಜರು ಅಧಿಕಾರ ಮಾಡ್ತಿರ್ತಾರೆ. ಅಲ್ಲಿ ಬರ್ತಾರೆ ಮೌನೇಶ್. ರಾತ್ರಿ ಮಕ್ಕೊಂಡಿರ್ತಾರೆ, ರಾತ್ರಿ ಎಲ್ಲ ಸೈನಿಕರು ತಿರುಗಾಡ್ತಿರ್ತಾರ. ಅಲ್ಲಿ ಬಂದು ಒಂದು ಕಲ್ಲು ತಗೊಂಡು ಹೊಡಿತಾರೆ. ಕಲ್ಲು ತಗೊಂಡು ಜಾಡಿಸಿ ಹೊಡೆದ್ರೆ ಅದು ಹೋಗಿ ಅವರ ಜಾಗದ ಮೇಲೆ ಬೀಳ್ತದೆ, ಅರಮನೆ ಜಾಗದ ಮೇಲೆ ಬೀಳ್ತದೆ. ಮತ್ತೊಂದು ಕಲ್ಲು ಹೊಡಿತಾರೆ, ಮತ್ತೊಂದು ಕಲ್ಲು ಬೀಳ್ತದೆ. ಯಾರೋ ಅರಮನೆಗೆ ಕಲ್ಲು ಹೊಡಿಲಕತ್ತಾರ ಅಂತ ತಿಳ್ಕೊಂತಾರ. ಅಲ್ಲಿ ಬರ್ತಾರೆ, ರಾಜ ಇಲ್ಲಿ ಯಾವುದೋ ಒಂದು ಹುಚ್ಚು ಬಂದಾನ, ಅವನು ನಮ್ಮ ಎಲ್ಲರಿಗೂ ಕಲ್ಲು ತಗೊಂಡು ಹೊಡ್ಯಾಕತ್ತಾನ, ಎಲ್ಲಾ ಕಡೆ ನಾವು ಪೂಜೆ ಮಾಡ್ತಕ್ಕಂಥ ಜಾಗದಾಗ ಅರಮನೆ ಸುತ್ತ ಕಲ್ಲು ಹೊಡಿಲಕತ್ತಾನ, ಅವನಿಗೆ ಏನ್ ಮಾಡೋಣ ಅಂತ ಕೇಳಿದ್ರ, ಅವನು ಹಿಡ್ಕೊಂಬ ಅಂದ ರಾಜ. ಇದು ಬಹಳ ದೊಡ್ಡ ಒಂದು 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 2-3 ತಾಸಿನ ಪವಾಡ ಒಂದು ಹೇಳ್ಬೋದು. ಹಿಡ್ಕೊಂಬ ಅವನಿಗೆ. ಒಂದು ಗೊತ್ತಿರ್ಲಿ, ಮನುಷ್ಯನ ಬಳಿ ಗುಣ ಹೆಂಗಂದ್ರ, ಬೆಟ್ಟದ ಕಲ್ಲಿಗೆ ಹೆದರದ ಮನುಷ್ಯ. ಈ ಗುಡ್ಡ ಇರ್ತದೆ, ಗುಡ್ಡದ ದೊಡ್ಡ ದೊಡ್ಡ ಕಲ್ಲು ಇರ್ತಾವ, ಆ ಗುಡ್ಡದ ಮೇಲೆ ಹೋಗಿ ನಿಂದಿರ್ತೀವಿ ನಾವು. ಬೆಟ್ಟದ ಕಲ್ಲು ಈ ಸತಿ ನೀವೆಲ್ಲರೂ ಇಲ್ಲಿ ಕುಂತಿರಲ್ಲ, ನಿಮ್ ಕೈಯಾಗ ಒಂದು ಕಲ್ಲು ತಗೊಂಡು ಹಿಂಗ್ ಮಾಡ್ಬೋದು. ನಿಮ್ ಕೈ ತಗೊಂಡು ಹಿಂಗ್ ಮಾಡಿದ್ರೆ ನಮ್ ಗತಿ ಏನಾಗ ಕುಂದ್ರಂಗಿ ಹೊಡಿ ಯಾರು? ನಿಮ್ ಕೈಯಾಗ ಒಂದು ಕಲ್ಲು ತಗೊಂಡು ಬಾ ಮುತ್ತೆ ಅನ್ಬೋದು. ನಿಮ್ ಕೈಯಾಗ ಕಲ್ಲಿದ್ರೆ ನಾವು ನಮ್ ಗತಿ ಏನಂಗ? ಅದಕ್ಕ ಜ್ಞಾನಿಗಳು ಹೇಳ್ತಾರ, ಬೆಟ್ಟದ ಕಲ್ಲಿಗೆ ಹೆದರದ ಮನುಷ್ಯ, ಬೆಟ್ಟದ ಕಲ್ಲಿಗೆ ಹೆದರದ ಮನುಷ್ಯ ಹುಚ್ಚನ ಕೈಯಲ್ಲಿರುವ ಸಣ್ಣ ಕಲ್ಲಿಗೆ ಹೆದರುವ ನೋಡು. ಬೆಟ್ಟದ ಕಲ್ಲಿಗೆ ಅಂದಾಗ ಹುಚ್ಚನ ಕೈಯಲ್ಲಿ ಸಣ್ಣ ಕಲ್ಲು ಕೊಟ್ಟರೆ ಅನ್ಸ್ತೀವಿ ನಾವು, ಯಾವ ಹೊಡಿತಾನೆ ಗೊತ್ತಿಲ್ಲ, ಯಾರಿಗೆ ಹೊಡಿತಾನೆ ಗೊತ್ತಿಲ್ಲ. ದೊಡ್ಡದಾಗಿರ್ತಕ್ಕಂಥ ಕುಂಬಳಕಾಯಿಗೆ ಹೆದರದ ಮನುಷ್ಯ, ಕುಂಬಳಕಾಯಿಗೆ ಯಾರು ಅನ್ಸಂಗಿಲ್ಲ, ದೊಡ್ಡದು ಕುಂಬಳಕಾಯಿ. ಯಾರ ಕುಂಬಳಕಾಯಿಗೆ ಹೆದರದ ಮನುಷ್ಯ ಮೆಣಸಿನಕಾಯಿಗೆ ಹೆದರ ನೋಡು. ಕುಂಬಳಕಾಯಿ ಮೆಣಸಿನಕಾಯಿ ನಮ್ ಕಡೆ ಬಹಳ ತಿಂತೀವಿ ನಾವು, ತಿಂತೀವಿ ತಿನ್ನಿಸ್ತೀವಿ. ನಿಮ್ ಕಡೆ ಯಾರಿಗೆ ಅನ್ಸಲ್ಲ ಅವಾಗ. ನಿಮ್ ಕಡೆ ಸ್ವಲ್ಪ ಅರ್ಕೊಳಗೆ ಪರವಾಗಿಲ್ಲ, ಸ್ವಲ್ಪ ನಮ್ಮ ಮೆಣಸಿನಕಾಯಿ ಮಾಡ್ಬೇಕು, ಮೆಣಸಿ ಬಜ್ಜಿ. ನೀವು ಕುಂಬಳಕಾಯಿಗೆ ಹೆದರದ ಮನುಷ್ಯ ಮೆಣಸಿನಕಾಯಿಗೆ ಹೆದರ ನೋಡ. ಆನೆಗೆ ಅಂಜದ ಮನುಷ್ಯ, ಆನೆಗೆ ಅಂಜದ ಮನುಷ್ಯ ಚೇಳಿಗೆ ಅಂಜ ನೋಡು. ದೊಡ್ಡ ಆನೆಗೆ ಯಾರು ಅಂತಲ್ಲ, ಅದ್ರ ಕೈಗೆ ಬಾಳೆಹಣ್ಣು ಕೊಡ್ತೀವಿ, ರೊಕ್ಕ ಕೊಡ್ತೀವಿ. ಒಂದಿನ ಒಂದು ಚೇಳು ಬಂದು ಒಳಗೆ ಕುಂದಿರ್ತಾನೆ ಯಾರು? ಅದ್ರಾಗ ಪಾಪಕ್ಕೆ ಮನುಷ್ಯ ಪುಣ್ಯಕ್ಕೆ ಎದುರು ನೋಡೋದು, ಪಾಪಕ್ಕೆ ಯಾರು ಅಲ್ಲಿ ಪುಣ್ಯಕ್ಕೆ ಅನ್ಸ್. ಅದು ಮನುಷ್ಯನ ಗುಣ. ಆವಾಗ ಹಿಡ್ಕೊಂಡ್ ಬರ್ತಾರಂತ, ನಮ್ಮ ರಾಜಗ ನಮಸ್ಕಾರ ಮಾಡು, ಕಲ್ಲು ಹೊಡೆದು ತಪ್ಪಾಗಿದೆ ಅಂತ ಹೇಳೋದು. ಏ, ನಾ ಯಾರಿಗೆ ಕ್ಷಮ ಕೇಳಂಗಿಲ್ಲ, ನಾ ಯಾರಿಗೆ ನಮಸ್ಕಾರ ಮಾಡಂಗಿಲ್ಲ, ನಾ ಯಾರಿಗೆ ಕ್ಷಮೆ ಕೇಳಂಗಿಲ್ಲ, ನಿಮ್ಮ ರಾಜ ಏನ್ ಭಾರಿ ಇಂಥ ರಾಜರಿಗೆ 100 ಮಂದಿ ನೋಡಿ ನಂದ ಮೌನೇಶ್. ರಾಜ ಬಹಳ ಸಿಟ್ಟು ಬರ್ತದೆ. ಯಾಕೋ ಕೋನಾಯ ಉನ್ಕೋ ಮಾರೋ ಪಕಡ್ಲಾವ್ ಐದು ಬಿಡ್ತ ಹಿಡ್ಕೊಂಬ ಹೊಡಿ. ಅವಾಗ ಅಂತ ನೀವೇನ್ ಮಾಡಿದ್ರೆ ನನಗೇನಾಗಿಲ್ಲ, ನಿಮ್ಮ ರಾಜ ಜನ್ಮ ಸಾವಿರ ಬಂದ್ರೆ ಅವ್ನು ಪಾದ ಮುಟ್ಟಲ್ಲ, ಕ್ಷಮೆ ಕೇಳಂಗಿಲ್ಲ, ಏನ್ ಮಾಡ್ತಾರ ಮಾಡ್ಲಿ. ಅವಾಗ ರಾಜ ಸಿಟ್ಟು ಬರ್ತದ, ಏ ಇವ ಬಹಳ ಕೆಟ್ಟ ಮನುಷ್ಯ ಅದ, ಹುಚ್ಚದ, ಇವೆಲ್ಲ ನಮ್ಮ ರಾಜಧಾನಿ ಇರ್ಬಾರ್ದು, ಇದು ಒಯ್ದು ಗುಡ್ಡದಾಗ ಒಯ್ದು ಹೊಡೆಯೋನು. ಅವನ್ ಕರ್ಕೊಂಡು ಗುಡ್ಡಕ್ಕೆ ಹೋಗ್ತಾರ. ನಾವು ಹೇಳಿದಂತ ನೋಡು ನಮ್ಮ ರಾಜ ಬಹಳ ಒಳ್ಳೆ ಮನುಷ್ಯ, ತಪ್ಪಾಯ್ತಂದ್ರು ನಿನ್ ಕ್ಷಮಿಸ್ತಾನ ಅನ್ನಂಗಿಲ್ಲ. ಗುಡ್ಡದಾಗ ಒಯ್ಯಂದ್ರ ನಾನು ಒಯ್ಯ. ಆ ಮೌನೇಶನ್ ತಗೊಂಡು ಗುಡ್ಡದಾಗ ಒಗದ, ಗುಡ್ಡದಾಗ ಒಗದ್ ಬಿಟ್ಟ ಕೆಳಗೆ ಹೋದ ಮನುಷ್ಯ ಇದು ಸತ್ತ ಅಂತ ತಿಳ್ಕೊಂಡ್ರ, ಇದು ಮೌನೇಶ್ ಸತ್ತ ಅಂತ ತಿಳ್ಕೊಂಡು ಅವ್ರು ಓಸ್ ಮಂದಿ ಊರಾಗ ಬಂದ್ರಂತ. ಬರಲಿಗೆ ಮತ್ತೆ ಕಟ್ಟಿ ಮೇಲೆ ಕೂತಿದ್ದಂತ ಅಲ್ಲಿ. ಅರೆ ಏ ಪಾಗಲ್ ಕಹಾ ಸೆ ಆಯಾ ಅಭಿ ಜಿಂದಾ ಹೈ, ಇದು ಮತ್ತೆ ಬದುಕಿದ. ರಾಜ ಕೇಳಿದಂತ ಗುಡ್ಡದ ಮೇಲೆ ಹೋಗಡೆ ಅಲ್ಲಿ ಮತ್ತೆ ಬಂದು ಕುಂತ. ಅರೆ ಅವ್ನು ಏನ್ ಮಾಡಿದ್ರ, ಹಾವು ಕಡಿಸಿದ್ರ ನಾವು 108 ಹಾವು ಕಡಿಸಿದ್ರಂತ. ಸತ್ತನ ಬಿದ್ದ, ಮತ್ತೆ ಊರಾಗ ಬಂದಿಗೆ ಮತ್ತೆ ಅಲ್ಲೇ ಕುಂತ. ಆನೆ ಕಾಲಾಗ ಕುಳಿಸಿದ್ರಂದ್ರು, ಆನೆ ಕಾಲಾಗ ಕುಳಿಸಿದ್ರು, ಸಾಯಲಿಲ್ಲ. ಯಾಕೆ ಸಾಯಲಿಲ್ಲ ಅಂದ್ರೆ ಸಾಕ್ಷಾತ್ ಪರಮಾತ್ಮ ಆದಿಲಿಂಗನ ಅಪರಾವತಾರಿ, vishwakarma ನ ಅಪರಾವತಾರಿ, ಅವ ಹೆಂಗ ಸಾಯ್ತಾನೆ? ಮತ್ತೆ ಕಡೆಗೆ ರಾಜ ಹೇಳಿದಂತ, ಇವ್ನಿಗೆ ಏನು ಮಾಡಬೇಡ್ರಿ, ಊರ್ ಹೊರಗೆ ಸ್ಮಶಾನ ಕರ್ಕೊಂಡು ಹೋಗಿ ತುಕಡಿ ತುಕಡಿ ಮಾಡಿ ಕಡಿರಿ, ಕೊಡ್ಲಿ ತಗೊಂಡು ಪೀಸ್ ಪೀಸ್ ಮಾಡಿ ಪುಟ್ಟೆಗೆ ಹಾಕೊಂಡು ನಮ್ಗೆ ತಂದು ತೋರಿಸ್ರ ಅಂತ ರಾಜ. ಊರ್ ಹೊರಗೆ ಕರ್ಕೊಂಡು ಹೋಗಿ ಮೌನೇಶ್ ಹೇಳಿದಂತ, ನೋಡು ಇದು ಲಾಸ್ಟ್ ಚಾನ್ಸ್, ಈಗ ನಮ್ಮ ರಾಜ ಕ್ಷಮ ಅಂತ ಕೇಳು, ನಿನಗೆ ಬಿಡ್ತಾರಂದ್ರ ಇಂಥ ಸಾವಿರ ಸಲ ನನಗೆ ಹೊಡಿದೆ ಅಂತ. ಊರ್ ಹೊರಗೆ ಕರ್ಕೊಂಡು ಹೋಗಿ ಕೊಡ್ಲಿ ತಗೊಂಡು ತುಕಡಿ ತುಕಡಿ ಮಾಡಿ ಆ ಪೀಸ್ಗಳನ್ನೆಲ್ಲ ಒಳಗಿಟ್ಟಂತ ಪುಟ್ಟೆಗೆ ಹಾಕೊಂಡು ಆ ಮಾಂಸದ ತುಕಡಿ ಹಾಕೊಂಡು ಮ್ಯಾಲ ಬಟ್ಟೆ ಹಾಕೊಂಡು ರಾಜ ಮುಂದೆ ತಂದಿಟ್ಟಂತ, ರಾಜ ನೀವು ಹೇಳಿದ ಹಾಗೆ ಆ ಹುಚ್ಚನನ್ನ ಆ ಫಕೀರನನ್ನ ತುಕಡಿ ತುಕಡಿ ಮಾಡಿ ನೋಡ್ರಿ ಅಂತ ತಿಳ್ಕೊಂಡು ಮ್ಯಾಲಿಂದ ಪರದ ತೆಗೆದ್ರ ಅದ್ರೊಳಗೆ ಮಾಂಸ ಹೋಗಿ ಗುಲಾಬಿ ಹೂವಾಗಿತ್ತು. ಆ ಗುಲಾಬಿ ಹೂವದ ಮಧ್ಯದಲ್ಲಿ ಮೌನ ಪರಮಾತ್ಮ ಇದ್ದಂತ, ಎಲ್ಲವೋ ರಾಜ, ನಾನು ಸಾಯುವನಲ್ಲ, ಯಾರು ಹುಟ್ಟುತ್ತಾರ ಅವ್ರು ಸಾಯ್ತಾರ, ಯಾರು ಹುಟ್ಟುತ್ತಾರ ಅವ್ರು ಸಾಯ್ತಾರ. ನೀ ಹುಟ್ಟಿದಿ, ನೀ ಸಾಯ್ತಿ, ನಾ ಹುಟ್ಟಿಲ್ಲ, ನಾ ಸಾಯಂಗಿಲ್ಲ.
ನಾನು ಹುಟ್ಟೇ ಇಲ್ಲ, ನಾ ಎಲ್ಲಿಂದ ಸಾಯ್ತೀನಿ ಅಂತ. ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮ ಯಾರು ಹುಟ್ಟುತ್ತಾರೋ ಅವ್ರು ಸಾಯ್ತಾರೋ ಹುಚ್ಚ. ಅವಾಗ ತಪ್ಪಿನ ಅರಿವಾಗಿ Adilshah ಮಹಾರಾಜ ಕೆಳಗಡೆ ಬಂದು ಅವರಿಗೆ ನಮಸ್ಕಾರ ಮಾಡಿ, ಸ್ವಾಮಿ, ನಾನು ಮಾಡಿದಂಥದ್ದು ಬಹಳ ಅಪರಾಧ, ನನ್ನ ತಪ್ಪನ್ನು ಕ್ಷಮಾ ಮಾಡು, ನಮ್ಮ ರಾಜ್ಯವನ್ನು ಉಳಿಸು, ನಮ್ಮ ಸಿಂಹಾಸನ ಉಳಿಸು, ನನ್ನ ಅಧಿಕಾರ ಉಳಿಸು, ನನ್ನ ಭಾಗ್ಯ ಉಳಿಸು ಅಂತ ತಿಳ್ಕೊಂಡು ಪಾದಕ್ಕೆ ಬಿಟ್ಟನಂತ ಅವರನ್ನ ಮೌನೇಶ್ವರನನ್ನ ವಸ್ತ್ರಗಳನ್ನು ಉಡಿಸಿ ಪಲ್ಲಕ್ಕಿ ಒಳಗೆ ಕುಡಿಸಿ bijapura ನಗರದೊಳಗೆ ಬಾಜಿ ಭಜಂತ್ರಿ ಛತ್ರಿ ಚಾಮರಗಳೊಂದಿಗೆ ಮೆರವಣಿಗೆ ಮಾಡಿಕೊಂಡು ಬಂದು ಆ Adilshah ಮಹಾರಾಜರ ಸಿಂಹಾಸನದ ಮೇಲೆ ಕುಂದಿರಿಸಿ Adilshah ಮಹಾರಾಜ ಮೌನೇಶ್ವರಿಗೆ ಪಾದ ಪೂಜೆ ಮಾಡಿದ. ಪಾದ ಪೂಜೆ ಮಾಡಿ ಒಂದು ಬಿರುದು ಕೊಡ್ತಾರ. ಏನು? ಓಂ ಓಂ 1,80,000 ಪಾಚೋ ಪೀರ್ ಪೈಗಂಬರ್ ಮೌನಧೀರ್ ಜೀತಾ ಪೀರ್ ಪೈಗಂಬರ್ ಮೌನಧೀರ ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ. ಹೇ ಮೌನ, ನಮ್ಮ ಇಸ್ಲಾಂ ಧರ್ಮದಲ್ಲಿ 1 ಲಾಖ 1,80,000, 1,80,000 1,80,000 ಮಂದಿ ಪೈಗಂಬರರು, ಅವ್ರ ಮೇಲೆ 5 ಮಂದಿ ಪೈಗಂಬರು. 1,80,000 ಪಾಚೋ ಪೀರ್ ಪೈಗಂಬರ್, 1,80,000 5 ಮಂದಿ ಪೈಗಂಬರರು, ಅವರೆಲ್ಲರ ಮ್ಯಾಲೆ ನೀನು ಒಬ್ಬ ಪೈಗಂಬರ್. ನೀನು ಎಂತ ಪೈಗಂಬರ್ ಅಂದ್ರೆ ಕಾಶೀಪತಿ ಗಂಗಾಧರ. ನೀನೇ ಕಾಶೀಪತಿ, ನೀನೇ ಗಂಗಾಧರ, ನೀನೇ ಮೃತ್ಯುಂಜಯ, ನೀನೇ ಮಹಾತ್ಮ, ನೀನೇ ಶಿವ. 1,80,000 ಪಾಚೋ ಪೀರ್ ಪೈಗಂಬರ್ ಮೌಂದಿ ಜೀತಾ ಪೀರ್ ಪೈಗಂಬರ್. ನಿನಗೆ ಹುಟ್ಟಿಲ್ಲ, ನಿನಗೆ ಸಾವಿಲ್ಲ ಅಂತಕ್ಕಂಥ ಒಂದು ಬಿರುದನ್ನು ಕೊಡ್ತಾನೆ. ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ ಅಂತ ಅವನಿಗೆ ನಮಸ್ಕಾರ ಮಾಡಿದಂತ ಮಹಾರಾಜ. ರಾಜನಾಗಿರ್ತಕ್ಕಂಥವನು ಯಾವ ರೀತಿ ಇರ್ಬೇಕಂದ್ರ ಹೊಡೆಯೋದು ಬಡಿಯೋದು ಕಡಿಯೋದು ಅಲ್ಲ, ರಾಜನ ಗುಣಧರ್ಮ ಎಲ್ಲರನ್ನ ತನ್ನಂತೆ ನೋಡಬೇಕು. ಯಾರು ಹಸಿದು ಬಂದಿರ್ತಾರೆ ಅನ್ನವನ್ನ ನೀಡು, ಮಠ ಮಂದಿರಗಳನ್ನು ರಕ್ಷಿಸು, ನೀರಿಲ್ಲದವರಿಗೆ ನೀರು, ಅನ್ನವಿಲ್ಲದವರಿಗೆ ಅನ್ನ, ವಸ್ತ್ರವಿಲ್ಲದವರಿಗೆ ವಸ್ತ್ರ, ವಿದ್ಯೆ ಇಲ್ಲದವರಿಗೆ ವಿದ್ಯೆ, ಬುದ್ಧಿ ಇಲ್ಲದವರಿಗೆ ಬುದ್ಧಿಯನ್ನು ಕೊಟ್ಟು ಪ್ರಜಾಪರಿಪಾಲಕನಾಗಿ ರಾಜ ಪ್ರತ್ಯಕ್ಷ ದೇವತ. ರಾಜ ಇನ್ನೊಂದು ಅರ್ಥ, ನೀನು ದೇವರ ಸ್ವರೂಪ, ದೇವರಾಗಿರ್ಬೇಕಂತಕ್ಕಂಥ ಆಶೀರ್ವಾದವನ್ನು ಮಾಡಿ ಮೌನೇಶ್ವರರು ಮುಂದೆ ಪ್ರಯಾಣ ಮಾಡ್ತಾರೆ. ಸ್ವಲ್ಪ.